ಉದಾಹರಣೆಗೆ 5,000 ಕೋಟಿ ಕಲ್ಯಾಣ ಕರ್ನಾಟಕಕ್ಕೆ ಮಾಡಬೇಕಂದ್ರೆ ಒಂದು ನಯಾ ಪೈಸೆ ಕೂಡ ಖರ್ಚು ಮಾಡಿಲ್ಲ. ಕಳೆದ ವರ್ಷ ಏನು ಅವರು ರೆವೆನ್ಯೂ ಕಲೆಕ್ಷನ್ ಮಾಡಬೇಕು, ರೆವೆನ್ಯೂ ಕಲೆಕ್ಷನ್ ಮಾಡಿಲ್ಲ. ಸುಮಾರು 10,000 ಕೋಟಿ ರೂಪಾಯಿ ಕಡಿಮೆ ಮಾಡಿದ್ದಾರೆ. ವೆಚ್ಚನೂ ಕೂಡ ಕಡಿಮೆ ಮಾಡಿದ್ದಾರೆ. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕಡಿಮೆ ಇದೆ. ಅದಲ್ಲದೆ ಈ ವರ್ಷ ಯಾವುದೇ ರೀತಿಯ ಹಣಕಾಸಿನ ಸ್ಥಿತಿಯನ್ನು ಸುಧಾರಿಸುವಂಥ ಯಾವುದೇ ದಿಟ್ಟ ಕ್ರಮ ಇಲ್ಲ. ಹೀಗಾಗಿ ಹೆಚ್ಚಿನ ಸಾಲವನ್ನು ತೆಗೆದುಕೊಳ್ಳದೆ ಇದರ ಸಾಧನೆಯಾಗಿದೆ. ಈ ಬಜೆಟ್ಟು ಕರ್ನಾಟಕವನ್ನು ಸಾಲದ ಕೂಪಕ್ಕೆ ಇನ್ನಷ್ಟು ನೂಕಿದೆ. ಕರ್ನಾಟಕ ಆರ್ಥಿಕ ಒಂದು ಸಂಕಷ್ಟಕ್ಕೆ ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ಕೊಡುಗೆ ಈ ಬಜೆಟ್ ಕೊಟ್ಟಿದೆ. ಹೀಗಾಗಿ ಇದೊಂದು ಜನವಿರೋಧಿ ಮತ್ತು ಅಭಿವೃದ್ಧಿ ವಿರೋಧಿ ಬಜೆಟ್.
ಸರ್, ಮೈಸೂರು ಮತ್ತು ಬೆಂಗಳೂರು ಮಾತ್ರ ಮೀಸಲಾಗಿ ಸೀಮಿತ ಆಗಿದೆ ಸರ್.
ನೋಡ್ರಿ, ಉತ್ತರ ಕರ್ನಾಟಕಕ್ಕೆ ಪ್ರಾದೇಶಿಕ ಸಮತೋಲನ ಮಾಡೋದಕ್ಕೆ ಯಾವುದೂ ಕ್ರಮಗಳಿಲ್ಲ. ಕಲ್ಯಾಣ ಕರ್ನಾಟಕನ ಹೇಳಿದಂತೆ 5,000 ಕೋಟಿ ಕೊಟ್ಟಿದ್ರೆ, ಈ ವರ್ಷ ಕೊಟ್ಟಿದ್ರೆ ಖರ್ಚು ಮಾಡೋದಿಲ್ಲ ಅದು. ಅದೇ ರೀತಿ SCP TSP ಹಣ ಒದಗಿಸಿದ್ರು ಕೂಡ ಖರ್ಚು ಮಾಡೋದಿಲ್ಲ. ಮತ್ತು ಇದು ನಮ್ಮ ಕಿತ್ತೂರು ಕರ್ನಾಟಕಕ್ಕೆ ಶೂನ್ಯ ಕೊಡುಗೆ. ಏನೇ ಇದ್ದರೂ ಬೆಂಗಳೂರು ಮತ್ತು ಮೈಸೂರು ಸೀಮಿತವಾಗಿರುವಂಥ ಒಂದು ಬಜೆಟ್.